ನ್ಯೂಟನ್‌ರವರ ಚಲನೆಯ ಮೊದಲ ನಿಯಮ ಜಡತ್ವ. ವಸ್ತುಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಾವಾಗಿಯೇ ಚಲಿಸುವುದಿಲ್ಲ ಏಕೆ? ಅವು ಯಾವಾಗ ಚಲಿಸುತ್ತವೆ? ಕೆಲವೊಮ್ಮೆ ವಿಜ್ಞಾನವು ಎಷ್ಟು ಸರಳವಾಗುತ್ತದೆ ಎಂದರೆ ಅದನ್ನು ಕಲಿಯಲು ನಾವು ಶಾಲೆಗೆ ಹೋಗಲೇಬೇಕು ಎಂದು ನಂಬಲು ಸಾಧ್ಯವಿಲ್ಲ. ಬನ್ನಿ ಒಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ಒಂದು ತುಂಬಾ ದೊಡ್ಡ ಚೆಂಡಿದೆ. ಈಗ ನೀವು ನನಗೆ ಒಂದು ವಿಷಯ ಹೇಳಿ. ಈ ಚೆಂಡು ತನ್ನಷ್ಟಕ್ಕೆ ತಾನೇ ಚಲಿಸಲು ಸಾಧ್ಯವೇ? ಈಗ ನೀವು ಕೇಳುತ್ತೀರಿ, ಅದು ತನ್ನಷ್ಟಕ್ಕೆ ತಾನೇ ಚಲಿಸಲು ಹೇಗೆ ಸಾಧ್ಯ? ಮತ್ತು ಈ ಮಾತು ಸತ್ಯವೂ ಕೂಡ. ನಾವು ನಮ್ಮ ಸುತ್ತಮುತ್ತಲಲ್ಲಿ ಕೆಲವು ವಸ್ತುಗಳು ಯಾವಾಗಲೂ ಒಂದೇ ಸ್ಥಳದಲ್ಲಿಯೇ ಇರುವುದನ್ನು ಕಾಣುತ್ತೇವೆ. ಆದರೆ ಬನ್ನಿ ಮೊದಲಿಗೆ ಈ ಚೆಂಡನ್ನು ಸ್ವಲ್ಪ ತಳ್ಳೋಣ. ಈಗ ಈ ಚೆಂಡು ಚಲಿಸಲು ಪ್ರಾರಂಭಿಸಿದೆ. ಗಮನವಿಟ್ಟು ನೋಡಿ, ಚೆಂಡು ಬಲವನ್ನು ಪ್ರಯೋಗಿಸುತ್ತಿರುವ ದಿಕ್ಕಿನಲ್ಲಿಯೇ ಚಲಿಸುತ್ತಿದೆ. ಅದು ಎಡ, ಬಲ ಅಥವಾ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವುದಿಲ್ಲ. ಈಗ ನೀವು ಹೇಳುವಿರಿ, ಇದರಲ್ಲಿ ಯಾವ ದೊಡ್ಡ ವಿಷಯವಿದೆ ಎಂದು. ಆದರೆ ವಿಜ್ಞಾನ ಪ್ರಪಂಚದಲ್ಲಿ ಈ ಸಣ್ಣ ಸಣ್ಣ ವಿಷಯಗಳು ಬಹಳ ಮುಖ್ಯವಾಗುತ್ತವೆ. ಸರಿ, ಹಾಗಾದರೆ ಹೇಳಿ, ಈಗ ಈ ಚೆಂಡು ಮುಂದೆ ಹೋಗಲು ಪ್ರಾರಂಭಿಸಿದರೆ ಅದು ಸ್ವಯಂ ತಾನಾಗಿಯೇ ನಿಲ್ಲುತ್ತದೆಯೇ? ಈಗ ಪುನಃ ನೀವು ಯಾರಾದರೂ ಈ ಚೆಂಡನ್ನು ನಿಲ್ಲಿಸದ ಹೊರತು ಅದು ಹೇಗೆ ನಿಲ್ಲುತ್ತದೆ ಎಂದು ಕೇಳುವಿರಿ. ನೀವು ಹೇಳಿದ್ದು ಸರಿಯಾಗಿದೆ ಕೂಡ. ಸರಿ, ಒಂದು ವೇಳೆ ಚೆಂಡನ್ನು ಎಡ ಅಥವಾ ಬಲಬದಿಗಳಿಂದ ತಳ್ಳಿದರೆ ಏನಾಗುತ್ತದೆ? ಚೆಂಡು ತನ್ನ ದಿಕ್ಕನ್ನು ಬದಲಿಸುತ್ತದೆ ಮತ್ತು ಹೊಸ ಹಾದಿಯಲ್ಲಿ ನೇರವಾಗಿ ಮುಂದೆ ಚಲಿಸುತ್ತಲೇ ಇರುತ್ತದೆ. ಬನ್ನಿ ಇದನ್ನೆಲ್ಲ ಮತ್ತೊಮ್ಮೆ ಪುನರಾವರ್ತಿಸೋಣ. ಬಾಹ್ಯ ಬಲವನ್ನು ಉಪಯೋಗಿಸದ ಹೊರತು ಸ್ಥಿರ ವಸ್ತುಗಳು ಚಲಿಸುವುದಿಲ್ಲ ಮತ್ತು ಚಲಿಸುವ ವಸ್ತುಗಳು ನಿಲ್ಲುವುದಿಲ್ಲ ಅಥವಾ ಅವುಗಳ ದಿಕ್ಕನ್ನು ಬದಲಾಯಿಸುವುದಿಲ್ಲ. ಒಂದು ವೇಳೆ ಯಾವುದೇ ವಸ್ತುವು ಒಂದು ದಿಕ್ಕಿನಲ್ಲಿ ಚಲಿಸುತ್ತಿರುವಾಗ ಒಂದು ಕಡೆಯಿಂದ ಅದರ ಮೇಲೆ ಬಲಪ್ರಯೋಗವಾದ ಕೂಡಲೇ ಅದು ತನ್ನ ಚಲನೆಯ ದಿಕ್ಕನ್ನು ಬದಲಾಯಿಸುತ್ತದೆ. ಈಗ ಇದು ಸಾಮಾನ್ಯ ವಿಷಯ, ಇದರಲ್ಲಿ ಏನು ದೊಡ್ಡ ವಿಷಯವಿದೆ ಎಂದು ನೀವು ಹೇಳುತ್ತೀರಿ. ಈಗ ಐಸಾಕ್ ನ್ಯೂಟನ್ ಅವರನ್ನು ಭೇಟಿಯಾಗೋಣ. ಅವರು 1642ರಲ್ಲಿ ಜನಿಸಿದರು. ಇದೇ ಸಮಯದಲ್ಲಿ ಭಾರತದಲ್ಲಿ ತಾಜ್ ಮಹಲ್ ಬಹುತೇಕ ನಿರ್ಮಾಣವಾಗುತ್ತಿತ್ತು ಮತ್ತು ಶಿವಾಜಿ ಮಹಾರಾಜರು ತಮ್ಮ ಮೊದಲ ಕೋಟೆ ಅಂದರೆ ತೋರಣಾ ಕೋಟೆಯನ್ನು ವಶಪಡಿಸಿಕೊಳ್ಳಲು ತಯಾರಿ ನಡೆಸುತ್ತಿದ್ದರು. ಇದೆಲ್ಲವೂ ವಸ್ತುಗಳಲ್ಲಿರುವ ಜಡತ್ವ ಎಂಬ ವಿಶೇಷ ಗುಣದಿಂದಾಗಿ ಸಂಭವಿಸುತ್ತದೆ ಎಂದು ಐಸಾಕ್ ನ್ಯೂಟನ್ ಅವರು ಹೇಳಿದರು. ವಸ್ತುಗಳ ಮೇಲೆ ಯಾವುದೇ ಬಲವನ್ನು ಪ್ರಯೋಗಿಸದ ಹೊರತು ಅಥವಾ ಅವುಗಳನ್ನು ತಳ್ಳದ ಹೊರತು ಅವು ತಮ್ಮ ಜವ ಮತ್ತು ದಿಕ್ಕನ್ನು ಬದಲಾಯಿಸುವುದಿಲ್ಲ.
ಆದರೆ ಈ ಜಡತ್ವ ಎಲ್ಲಿಂದ ಬರುತ್ತದೆ? ಈ ಗುಣವು ವಸ್ತುಗಳ ದ್ರವ್ಯರಾಶಿ ಅಥವಾ ಅವುಗಳಲ್ಲಿರುವ ದ್ರವ್ಯದ ಪ್ರಮಾಣದಿಂದಾಗಿ ಉತ್ಪತ್ತಿಯಾಗುತ್ತದೆ. ಇದು ಅವುಗಳ ಆಕಾರ ಅಥವಾ ಪರಿಮಾಣವನ್ನು ಅವಲಂಬಿಸಿಲ್ಲ. ಹಾಗೆಯೇ ವಸ್ತುವನ್ನು ಲೋಹದಿಂದ ಮಾಡಲಾಗಿದೆಯೇ, ಘನ ಅಥವಾ ದ್ರವದಿಂದ ಮಾಡಲಾಗಿದೆಯೇ ಎಂಬುದರ ಮೇಲೆಯೂ ಅವಲಂಬಿತವಾಗಿಲ್ಲ. ಇದು ಕೇವಲ ದ್ರವ್ಯರಾಶಿಯನ್ನು ಮಾತ್ರ ಅವಲಂಬಿಸಿರುತ್ತದೆ. ಇದರರ್ಥ ಏನೆಂದರೆ, ಬೇರೆ ಬೇರೆ ದ್ರವ್ಯರಾಶಿಗಳನ್ನು ಹೊಂದಿರುವ ಎರಡು ವಸ್ತುಗಳಿದ್ದರೆ, ಸಣ್ಣ ವಸ್ತು ಅಂದರೆ ಕಡಿಮೆ ದ್ರವ್ಯರಾಶಿ ಇರುವ ವಸ್ತುವಿನ ಹೋಲಿಕೆಯಲ್ಲಿ ದೊಡ್ಡ ವಸ್ತು ಅಂದರೆ ಹೆಚ್ಚಿನ ದ್ರವ್ಯರಾಶಿ ಇರುವ ವಸ್ತುವನ್ನು ಅಲುಗಾಡಿಸಲು ಹೆಚ್ಚಿನ ಬಲ ಅಗತ್ಯವಿರುತ್ತದೆ. ಮತ್ತು ಹೆಚ್ಚಿನ ದ್ರವ್ಯರಾಶಿ ಇರುವ ವಸ್ತುವನ್ನು ನಿಲ್ಲಿಸಲು ಕಡಿಮೆ ದ್ರವ್ಯರಾಶಿ ಇರುವ ವಸ್ತುಗಿಂತಲೂ ಹೆಚ್ಚಿನ ಬಲದ ಅಗತ್ಯವಿರುತ್ತದೆ ಎಂಬುದು ಸಹ ನಿಜ. ಐಸಾಕ್ ನ್ಯೂಟನ್‌ರವರು ಇವೆಲ್ಲವನ್ನೂ ಒಟ್ಟುಗೂಡಿಸಿ ತಮ್ಮ ಚಲನೆಯ ಮೊದಲ ನಿಯಮವನ್ನು ಮಂಡಿಸಿದರು. ಒಂದು ನಿರ್ದಿಷ್ಟ ವೇಗದಲ್ಲಿ ಚಲಿಸುವ ವಸ್ತುವು ಅದರ ಮೇಲೆ ಯಾವುದೇ ಬಾಹ್ಯ ಬಲವನ್ನು ಪ್ರಯೋಗಿಸದ ಹೊರತು ಅದೇ ದಿಕ್ಕಿನ ಅದೇ ವೇಗದಲ್ಲಿ ಚಲಿಸುತ್ತಲೇ ಇರುತ್ತದೆ. ನ್ಯೂಟನ್‌ರವರ ಈ ನಿಯಮ ಸರಿಯಾಗಿದ್ದರೆ ನೆಲದ ಮೇಲೆ ಮುಂದಕ್ಕೆ ಚಲಿಸುವ ಚೆಂಡು ಕೊನೆಯಲ್ಲಿ ಏಕೆ ನಿಲ್ಲುತ್ತದೆ? ಅದನ್ನು ತಡೆದು ನಿಲ್ಲಿಸುವ ಬಲ ಯಾವುದು? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ. ಚೆಂಡು ಬಹಳ ದೂರ ಮುಂದಕ್ಕೆ ಚಲಿಸುತ್ತಲೇ ಇರುತ್ತದೆ, ಆದರೆ ಪುಸ್ತಕವು ಬಹಳ ಬೇಗನೆ ನಿಲ್ಲುತ್ತದೆ ಏಕೆ? ಈ ಎರಡೂ ವಸ್ತುಗಳನ್ನು ನಿಲ್ಲಿಸುವ ಬಲ ಒಂದೇ, ಆದರೆ ಅದು ಯಾವ ಬಲ? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.